ಸರ್, ಇಲ್ಲಿ ಸೇರಿರುವ ಎಲ್ಲ ನಾಯಕರುಗಳು, ಎಲ್ಲ ಧರ್ಮದ ನಾಯಕರುಗಳು ಹಲವಾರು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಅಭಿಪ್ರಾಯ ಹೇಳಿರುವುದು ದಕ್ಷಿಣ ಜಿಲ್ಲೆಯ ಸಮಸ್ಯೆಗಳು ಯಾವುದಿದೆ ಅದು ಪರಿಹಾರ ಆಗಬೇಕೆಂಬ ಒಂದೇ ಒಂದು ಉದ್ದೇಶದಿಂದ ಹೇಳಿದ್ದು. ಆದ್ದರಿಂದ ಸರ್ಕಾರ ಇವತ್ತು ಇಲ್ಲಿ ನಡೆದಿರುವ ಎಲ್ಲ ಅಭಿಪ್ರಾಯವನ್ನು ಮನ್ನಿಸಿ ಆ ಪರಿಹಾರವನ್ನು ಕಾರ್ಯರೂಪಕ್ಕೆ ತರಬೇಕು ಸರ್. ಕೇವಲ ಈ ನಮ್ಮ ಮೀಟಿಂಗ್ ಹಾಲಿಗೆ ಮಾತ್ರ ಸೀಮಿತವಾಗಿರಬಾರದು. ಎರಡನೇದಾಗಿ, ಧಾರ್ಮಿಕ ನೆಲೆಯ ಮುಖಂಡರು ನಾವು. ನಮ್ಮಲ್ಲಿ ಎಲ್ಲ ಜಾತಿ ಧರ್ಮದಲ್ಲಿ ಕಿಡಿಗೇಡಿಗಳಿದ್ದಾರೆ, ರೌಡಿ ಶೀಟರ್ಗಳಿದ್ದಾರೆ, ಅದೇ ರೀತಿ ಮದ್ಯವ್ಯಸನಿಗಳಿದ್ದಾರೆ. ಅವರನ್ನು ನಾವು ಮೊತ್ತ ಮೊದಲಿಗೆ ಅವರು ನಮ್ಮ ಧರ್ಮದ ರಕ್ಷಕರು ಎಂದು ತಿಳಿಯಬಾರದು. ಅವರು ಯಾವತ್ತೂ ಯಾವುದೇ ಧರ್ಮದ ಧರ್ಮ ರಕ್ಷಕರು ಆಗಿರುವುದಿಲ್ಲ. ಅವರು ಯಾವತ್ತೂ ಸಮಾಜದ ಕಿಡಿಗೇಡಿಗಳಾಗಿದ್ದಾರೆ. ಅವರನ್ನು ಸಮಾಜದಲ್ಲಿ ಮುಖ್ಯ ವಾಹಿನಿ ತರಬೇಕಾಗಿ ಸಮಾಜದ, ಧರ್ಮದ ಎಲ್ಲ ನಾಯಕರುಗಳು ಪ್ರಯತ್ನಿಸಬೇಕು. ಅದರೊಟ್ಟಿಗೆ ಈ ದಕ್ಷಿಣ ಜಿಲ್ಲೆಯಲ್ಲಿ ಯಾವುದಾದರೂ ಒಬ್ಬ ಹಿಂದೂ ಧರ್ಮದವನು ಹತ್ಯೆಗೀಡಾದರೆ ಅಥವಾ ಯಾವುದೇ ಮುಸಲ್ಮಾನ್ ಧರ್ಮದವನು ಹತ್ಯೆಗೀಡಾದರೆ ಆ ಧರ್ಮದವರು ಮಾತ್ರ ಹೋರಾಡೋದಲ್ಲ. ಒಬ್ಬ ಮುಸಲ್ಮಾನು ವ್ಯಕ್ತಿ ಹತ್ಯೆಗೀಡಾದರೆ ಆ ಹತ್ಯೆಗೆ ಬೇಕಾಗಿ, ಹತ್ಯೆ ಮಾಡಿದವರ ವಿರುದ್ಧ ಬೇಕಾಗಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಟ ಮಾಡಬೇಕಾಗಿದೆ. ಅದೇ ರೀತಿ ಒಂದು ಹಿಂದೂ ಧರ್ಮದವನು ಕೂಡ ಹತ್ಯೆಯಾದಾಗ ಮುಸಲ್ಮಾನ ಬಂಧುಗಳು, ಹಿಂದೂ ಬಂಧುಗಳು, ಕ್ರಿಶ್ಚಿಯನ್ ಬಂಧುಗಳು ಎಲ್ಲರೂ ಒಟ್ಟಿಗೆ ಸೇರಿ ಹೋರಾಡಬೇಕಾಗಿದೆ. ಆಗ ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟಂತಾಗುತ್ತದೆ. ಅದೇ ರೀತಿ ನಮ್ಮ ದಕ್ಷಿಣ ಜಿಲ್ಲೆ ಅಂತ ಹೇಳಿದರೆ ಎಲ್ಲ ಧರ್ಮದವರು ಇರುವ ಪ್ರದೇಶ, ಚರ್ಚಿ, ದೇವಸ್ಥಾನಗಳು, ದರ್ಗಾಗಳು, ಮಸೀದಿಗಳು ಇರುವ ಪ್ರದೇಶ. ನನ್ನ ಅನಿಸಿಕೆ ಕರ್ನಾಟಕ ರಾಜ್ಯದಲ್ಲಿ ಧಾರ್ಮಿಕದ ರಾಜಧಾನಿಯಾಗಿದೆ ದಕ್ಷಿಣ ಜಿಲ್ಲೆ. ಈ ದಕ್ಷಿಣ ಜಿಲ್ಲೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯುವಾಗ ಸರ್, ನಾನು ಉಳ್ಳಾಲ ದರ್ಗಾದ ಅಧ್ಯಕ್ಷನಾಗಿದ್ದೇನೆ. ಕಳೆದ ತಿಂಗಳಲ್ಲಿ ತಾವು ಕೂಡ ಬಂದಿದ್ದೀರಿ. ಕಳೆದ ತಿಂಗಳಲ್ಲಿ ಐತಿಹಾಸಿಕ ಉರುಸ್ ಕಾರ್ಯಕ್ರಮ ನಡೆಯಿತು. ಎಲ್ಲ ಧರ್ಮ, ಜಾತಿ, ಮತ ಬಾಂಧವರು ಬಂದಿದ್ದರು. ಉಳ್ಳಾಲ ದರ್ಗಾದ ಉರುಸೆ ಹೊರಗಡೆ ನೂರಾರು ಸ್ಟಾಲ್ಗಳಿದ್ದವು, ಬಿಸ್ನೆಸ್ ಕೇಂದ್ರಗಳಿದ್ದವು. ಆ ಬಿಸ್ನೆಸ್ ಕೇಂದ್ರದಲ್ಲೂ ಎಲ್ಲ ಜಾತಿ ಧರ್ಮದವರು ಕೂಡ ಅಲ್ಲಿ ವ್ಯಾಪಾರ ಮಾಡಿದ್ದಾರೆ ಸರ್. ಅದು ಎಲ್ಲ ಕಡೆಯಲ್ಲಿ ಆಗಬೇಕು ಸರ್. ಕೆಲವೊಂದು ಕಡೆಗಳಲ್ಲಿ ಇದು ಸೀಮಿತ ಧರ್ಮದವರಿಗೆ ಮಾತ್ರ ಬಿಸ್ನೆಸ್ ಮಾಡಲಿಕ್ಕೆ ಅಂತ ಹೇಳಿ ಕೆಲವು ನಾವು ವಾಟ್ಸಪ್ ನೋಡ್ತಾ ಇದ್ದೇವೆ. ಅದು ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಸರ್. ಅದನ್ನು ತಡೆಯಬೇಕು. ಅದರೊಟ್ಟಿಗೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳಿವೆ, ಹಲವಾರು ಸಂಘ ಸಂಸ್ಥೆಗಳಿವೆ ಸರ್. ಸಮಾಜದ ಉದ್ಧಾರಕ್ಕಾಗಿ ಬೇಕಾಗಿ ನಡೆಯುವ ಹಲವಾರು ಸಂಘ ಸಂಸ್ಥೆಗಳಿವೆ. ನಮ್ಮಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ಅದು ಸಂವಿಧಾನ ಬದ್ಧವಾಗಿರಬೇಕು ಸರ್. ಸಂವಿಧಾನಕ್ಕೆ ವಿರುದ್ಧವಾದ ಯಾವುದೇ ಸಂಘ ಸಂಸ್ಥೆಯನ್ನು ತಕ್ಷಣ ಅದನ್ನು ಬ್ಯಾನ್ ಮಾಡಿ ನಮ್ಮ ದಕ್ಷಿಣ ಜಿಲ್ಲೆಗೆ ಶಾಂತಿಯ ಮಂತ್ರವನ್ನು ತಾವು ಸರ್ಕಾರ ಮಾಡಿಕೊಡಬೇಕಾಗಿ ವಿನಂತಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.